ಹಾಯ್, ಹೆಲೋ, ನಮಸ್ಕಾರ. Welcome back to Shilpa Kitchen and Vlog. ಇವತ್ತ ನಾವು ಉಳಿದಿರೋ ಚಪಾತಿಯಿಂದ ಬ್ರೇಕ್ಫಾಸ್ಟ್ ಹೆಂಗ್ ಮಾಡೋದಂತ ಹೇಳಿ ನೋಡೋಣ ಬರ್ರಿ. ರಾತ್ರಿ ಉಳಿದಿರೋ ಚಪಾತಿಯಿಂದ ನಾವು ಬ್ರೇಕ್ಫಾಸ್ಟ್ ರೆಸಿಪಿ ಮಾಡ್ಬೇಕಂತ ಹೇಳಿ ಮಾಡೇವ್ರಿ. ನೋಡ್ರಿ, ನಾನು ಎರಡು ಚಪಾತಿಯನ್ನ ತಗೊಂಡೇನಿ. ಚಪಾತಿನ ನಾವು ರೋಲ್ ಮಾಡಿ ಇಟ್ಕೋಬೇಕ್ರಿ. ಇವನ್ನ ನಾವು ಸಣ್ಣಗ ಕಟ್ ಮಾಡ್ಕೋಬೇಕ್ರಿ. ಈ ರೀತಿಯಾಗಿ ನಾವು ಕಟ್ ಮಾಡ್ಕೊಂಡೇವ್ರಿ. ಬ್ರೇಕ್ಫಾಸ್ಟಿಗೂ ತಿನ್ಬೋದ್ರಿ ತಿನ್ಬೋದ್ರಿ ಬ್ಯಾಡ ಅಂದ್ರ ಈವ್ನಿಂಗ್ ಸ್ನ್ಯಾಕ್ಸ್ಗೂ ನೀವು ತಿನ್ಬೋದ್ರಿ. ಈ ಚಪಾತಿ ಒಗ್ಗರ್ಣಿಗೆ ಏನೇನ್ ಬೇಕಂತ ಹೇಳಿ ನೋಡೋಣ ಬರ್ರಿ. ಒಂದು ದೊಡ್ಡದಾಗಿರ್ತಕ್ಕಂಥ ಈರುಳ್ಳಿ, ಒಂದು ಟೊಮೆಟೊ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಒಂದು ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪನ್ನ ತಗೊಂಡೇನ್ರಿ. ನಾವು ಗ್ಯಾಸ್ ಮೇಲೆ ಒಂದು ಬಾಳ್ಗಿಯನ್ನ ಇಟ್ಕೊಂಡೇವ್ರಿ. ಈಗ ಅದಕ್ಕ ಎರಡು ಟೇಬಲ್ ಸ್ಪೂನ್ ಅಷ್ಟು ನಾವು ಅಡುಗೆ ಎಣ್ಣೆಯನ್ನ ಹಾಕೋಬೇಕು. ಇದು ಎಣ್ಣೆ ಕಾದೈತಿ, ನಾವು ಸಾಸಿವೆಯನ್ನ ಹಾಕೋಬೇಕು. ಸ್ವಲ್ಪ ಜೀರಿಗೆಯನ್ನ ಹಾಕೋಬೇಕು. ಈಗ ಒಂದು ಹಸಿ ಮೆಣಸಿನಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಹೆಚ್ಚಿಟ್ಕೊಂಡಂತಹ ಈರುಳ್ಳಿ, ಈರುಳ್ಳಿ ನಾವು ಹಸಿ ವಾಸನೆ ಹೋಗುವವರೆಗೂ ಇದನ್ನ ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಆಗೈತ್ರಿ. ಇದಕ್ ನಾವೇನ್ ಹೆಚ್ಚಿಟ್ಕೊಂಡಿದ್ವಲ್ಲ ಟೊಮ್ಯಾಟೊ, ಅದನ್ನ ಹಾಕೋಬೇಕ್ರಿ. ಟೊಮೆಟೊ ಪೂರ್ತಿಯಾಗಿ ಫ್ರೈ ಆಗ್ಬೇಕ್ರಿ ಇದ್ರೊಳಗ. ಇದು ಫ್ರೈ ಆಗ್ಬೇಕಂದ್ರ ನಾವು ಸ್ವಲ್ಪ ಉಪ್ಪು ಮತ್ತ ಅರಿಶಿನ ಹಾಕೊಂಡ್ರೆ ಜಲ್ದಿ ಫ್ರೈ ಆಕತ್ರಿ. ತಕ್ಕಷ್ಟು ಉಪ್ಪು, ಚಿಟಿಕೆ ಅರಿಶಿನ ಹಾಕೊಂಡು ನಾವು ಕೈ ಆಡ್ಸ್ಕೋಬೇಕ್ರಿ. ಅಂದ್ರ ಇದು ಟೊಮೆಟೊ ಜಲ್ದಿ ಫ್ರೈ ಆಕತಿ. ಆಗ್ಲಿ ಅಂತ ಹೇಳಿ ನಾನು ಇದ್ರ ಮ್ಯಾಲೆ ಮುಚ್ಚಾತೇನ್ರಿ. ಒಂದ್ ಎರಡ್ ನಿಮಿಷ ಫ್ರೈ ಆಗುವವರೆಗೂ ನಾವು ಬಿಡ್ಬೇಕ್ರಿ. ಎರಡ್ ನಿಮಿಷ ಆಗೈತ್ರಿ. ನೋಡ್ರಿ, ಫ್ರೈ ಆಗೈತಿ ಟೊಮೆಟೊ.
ಇದಕ್ಕ ನಾವು ಅಚ್ಚ ಖಾರದ ಪುಡಿಯನ್ನ ಹಾಕೋಬೇಕ್ರಿ. ನಿಮಗ ಖಾರ ಎಷ್ಟ್ ಬೇಕಲ್ರಿ ಅಷ್ಟು ನೀವು ಹಾಕೋಬಹುದು. ಈಗಾಗ್ಲೇ ನಾವು ಒಂದ್ ಹಸಿಮೆಣಸಿಕಾಯನ್ನ ಹಾಕೊಂಡೇವಿ. ಈಗ ನಾವು ಅದಕ್ ತಕ್ಕಷ್ಟು ಖಾರವನ್ನ ನಾನು ಹಾಕೊಂಡೇನಿ. ಮತ್ತ ಸ್ವಲ್ಪ ಟೇಸ್ಟಿಗೆ ಅಂತ ಹೇಳಿ ನಾನು ಗರಂ ಮಸಾಲ ಹಾಕೊಂಡೇನ್ರಿ. ನಿಮ್ಗೂ ಯಾವ ಮಸಾಲೆ ಬೇಕು ನೋಡ್ರಿ, ಆ ಮಸಾಲವನ್ನ ನೀವು ಹಾಕೋಬಹುದು. ಇದಕ್ಕ ನೀವು ಸೋಯಾ ಸಾಸ್ನ ಹಾಕೋಬಹುದ್ರಿ. ಆದ್ರೆ ನಾನು ಇದಕ್ಕ ಸೋಯಾ ಸಾಸ್ ಯಾವ್ದು ಹಾಕೊಂಡಿಲ್ಲ. ನಿಮಗ್ ಬೇಕಂದ್ರ ನೀವು ಹಾಕೋಬಹುದು. ನೋಡ್ರಿ ಆಗೈತಿ. ಇದೀಗ ಪೂರ್ತಿಯಾಗಿ ಫ್ರೈ ಆಗೈತ್ರಿ. ಈಗ ನಾವು ಏನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಚಪಾತಿಯನ್ನ ಇದ್ರೊಳಗ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ಈ ರೀತಿಯಾಗಿ ನಾವು ಚಪಾತಿ ಜೊತೆ ಪೂರ್ತಿಯಾಗಿ ಈರುಳ್ಳಿ ಎಲ್ಲಾ ಹೊಂದ್ಕೊಳ್ಳೋವರೆಗುನು ನಾವು ಪೂರ್ತಿಯಾಗಿ ಕೆಳಗ ಮ್ಯಾಲ ಕುಡ್ಸ್ಕೋಬೇಕ್ರಿ. ಈ ರೀತಿಯಾಗಿ ನಾವು ಫ್ರೈ ಮಾಡ್ಕೊಂಡೇವ್ರಿ ಇದನ್ನ. ಇದಕ್ಕ ನೀವು ಬೇಕಂದ್ರ ನಿಂಬೆ ಹಣ್ಣನ್ನು ನೀವು ಹಾಕೋಬಹುದು. ಯಾಕಂದ್ರ ನಾನು ಒಂದು ಟೊಮ್ಯಾಟೊ ಹಾಕೊಂಡೇನಲ್ರಿ, ಅದಕ್ ನಿಂಬೆ ಹಣ್ಣನ್ನ ಸ್ಕಿಪ್ ಮಾಡೀನಿ. ನೀವು ಟೇಸ್ಟಿಗೆ ಬೇಕಂದ್ರ ಒಂದು ಅರ್ಧ ನಿಂಬೆ ಹಣ್ಣನ್ನ ನೀವು ಹಾಕೋಬಹುದು. ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋಬಹುದ್ರಿ ಇದಕ್ಕ. ಇದು ಚಪಾತಿದ ಒಗ್ಗರ್ಣಿ ರೆಡಿ ಆಗೇತ್ರಿ. ಉಳಿದಿರೋ ಚಪಾತಿನ ನೆಕ್ಸ್ಟ್ ಡೇ ತಿನ್ನಾಕ ಯಾರು ಒಲ್ಲೆ ಅಂತಾರ, ಮಕ್ಳು ಸಹಿತ ತಿನ್ನಂಗಿಲ್ಲ. ಹಂಗಾಗಿ ನಾವು ಈ ರೀತಿಯಾಗಿ ಒಗ್ಗರ್ಣಿ ಮಾಡಿ ಮಕ್ಕಳಿಗೆ ಹಾಕಿಕೊಟ್ರ ಅವರು ಇಷ್ಟಪಟ್ಟು ತಿಂತಾರ. ನೀವು ಒಂದ್ಸರಿ ಮನಿಯೊಳಗ ಟ್ರೈ ಮಾಡಿ ನನ್ಗ ಕಮೆಂಟ್ ಮಾಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.